20ರ ಕೊನೆಯ ಚಂದ್ರಗ್ರಹಣ ಸಂಭವಿಸೋ ಕಾಲ ಸಮೀಪಿಸ್ತಾ ಇದ್ದಂತೆ ರಾಶಿ ಭವಿಷ್ಯದ ಬಗ್ಗೆ ಒಂದಷ್ಟು ಮಂದಿ ಗಮನ ಹರಿಸ್ತಿದ್ದಾರೆ. ಪ್ರತಿ ಗ್ರಹಣ ಸಂಭವಿಸಿದಾಗ್ಲೂ ರಾಶಿಗಳ ಫಲಾಫಲ ಏನು ಅಂತ ನೋಡೋದುಂಟು. ಹಾಗಾದ್ರೆ ಈ ವರ್ಷದ ಕೊನೆಯ ಗ್ರಹಣ ಯಾವ ರಾಶಿಗೆ ಶುಭ ತಂದಿದೆ, ಅಶುಭ ತಂದಿದೆ, ಯಾರಿಗೆ ಮಿಶ್ರ ಫಲ ತಂದಿದೆ ಅಂದ್ರ ಈ ಸ್ಟೋರಿ ನೋಡಿ.
ನಾಲ್ಕು ರಾಶಿಗಳಿಗೆ ಶುಭ ತರುತ್ತಾ ಈ ಕೊನೆಯ ಚಂದ್ರಗ್ರಹಣ. ಆ ಮೂರು ರಾಶಿಗೆ ಗ್ರಹಣದಿಂದ ಅಶುಭ ಎದುರಾಗುತ್ತಾ. ಗ್ರಹಣ ಪ್ರತಿ ವರ್ಷ ಸಂಭವಿಸ್ತಾ ಇರುತ್ತೆ. ಚಂದ್ರನ ಕರಿನೆರಳು ಭೂಮಿ ಮೇಲೆ ಬೀಳ್ತಾ ಇರುತ್ತೆ. ಈ ಪ್ರಕ್ರಿಯೆ ನಡೆದಾಗಲೆಲ್ಲ ಭೂಮಿ ಮೇಲೆ ಒಂದು ರೀತಿಯ ತಲ್ಲಣ ಸೃಷ್ಟಿಯಾಗುತ್ತೆ. ಜಲಗಂಡಾಂತರ ಎದುರಾಗುತ್ತೆ ಅನ್ನೋ ಭೀತಿ ಒಂದು ಕಡೆ ಆದ್ರೆ, ಜನರಿಗೆ ಅದೆಂಥ ಸಂಕಷ್ಟ ಬರುತ್ತೆ ಅನ್ನೋ ಆತಂಕ ಎದುರಾಗುತ್ತೆ. ಜೊತೆಗೆ ಪ್ರತಿ ಗ್ರಹಣ ಸಂಭವಿಸಿದಾಗಲೂ ಅದರ ಪ್ರಭಾವ ರಾಶಿಗಳ ಮೇಲಾಗುತ್ತೆ ಅಂತ ವೈದಿಕ ಶಾಸ್ತ್ರ ನಂಬಿದೆ. ಎಸ್, ಗ್ರಹಣ ಇಂತಹ ದಿನವೇ ಗೋಚರಿಸುತ್ತೆ, ಇಷ್ಟೊತ್ತಿಂದ ಇಷ್ಟೊತ್ತಿಗೆ ಘಟಿಸುತ್ತೆ ಅಂತ ವಿಜ್ಞಾನ ಈಗ ಹೇಳುತ್ತೆ. ಆದರೆ ಗ್ರಹಣದ ಸಂಪೂರ್ಣ ಮಾಹಿತಿಯನ್ನ ಸಾವಿರಾರು ವರ್ಷಗಳ ಹಿಂದಿನಿಂದಲೂ ಸೂಚಿಸುತ್ತಾ ಬಂದಿದೆ ವೈದಿಕ ಶಾಸ್ತ್ರ. ಯಾವಾಗ, ಹೇಗೆ, ಎಷ್ಟು ಹೊತ್ತು ಗ್ರಹಣ ಘಟಿಸುತ್ತೆ ಅಂತ ಕ್ಲಿಯರ್ ಆಗಿ ಶಾಸ್ತ್ರಜ್ಞರು ಅಂದಿನ ಕಾಲದಿಂದಲೂ ಹೇಳ್ತಾನೆ ಬಂದಿದ್ದಾರೆ. ಅದರಂತೆ ಗ್ರಹಣ ನಡೆಯುತ್ತಲೇ ಬಂದಿದೆ. ವೈದಿಕ ಶಾಸ್ತ್ರದ ಪ್ರಕಾರ ಚಂದ್ರನನ್ನ ರಾಹು ಅಥವಾ ಕೇತು ನುಂಗಿದ್ರೆ ಅದೇ ಗ್ರಹಣ ಅಂತಾರೆ. ಆದ್ರೆ ಸೈನ್ಸ್ ಭೂಮಿ, ಸೂರ್ಯ ಮತ್ತು ಚಂದ್ರರ ನಡುವೆ ನಡೆಯೋ ಕತ್ತಲು ಬೆಳಕಿನ ಆಟವನ್ನೇ ಗ್ರಹಣ ಎನ್ನುತ್ತೆ. ಹಾಗಾದ್ರೆ ಈ ವರ್ಷ ಅದು ಯಾವ ರಾಶಿಗಳಿಗೆ ಶುಭ ಫಲವಿದೆ, ಅದು ಯಾವ ರಾಶಿಗಳಿಗೆ ಮಿಶ್ರ ಫಲವಿದೆ, ಅದು ಯಾವ ರಾಶಿಗಳಿಗೆ ಅಶುಭ ಫಲವಿದೆ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಸನ್ನ ಆಚಾರ್ಯ ಗುರುಗಳು ಮಾಹಿತಿ ನೀಡಿದ್ದಾರೆ ನೋಡಿ.
ಮೊದಲನೇದಾಗಿ ಶುಭ ಫಲ ಇರತಕ್ಕಂತಹ ರಾಶಿಗಳನ್ನು ನಾವು ನೋಡಿದರೆ ಕರ್ಕಾಟಕ ರಾಶಿ, ಸಿಂಹರಾಶಿ, ಧನುರ್ರಾಶಿ, ಮೀನರಾಶಿ ಈ ರಾಶಿಗಳಿಗೆ ಶುಭ ಫಲ ಇರತಕ್ಕಂತಹದ್ದು. ಇನ್ನು ಮಿಶ್ರ ಫಲ ಇರತಕ್ಕಂತಹ ರಾಶಿಗಳ ಚಿಂತನೆಯನ್ನ ನಾವು ಮಾಡ್ತಾ ಬಂದಾಗ ಕನ್ಯಾ ರಾಶಿ, ಮೇಷರಾಶಿ, ಕನ್ಯಾ ರಾಶಿ, ವೃಶ್ಚಿಕ ರಾಶಿ, ಮಕರ ರಾಶಿಗಳಿಗೆ ಮಿಶ್ರ ಫಲ ಇರತಕ್ಕಂಥದ್ದು. ಅದಾದ ನಂತರದಲ್ಲಿ ಎಚ್ಚರಿಕೆ ವಹಿಸಬೇಕಾದಂತಹ ರಾಶಿಗಳ ಚಿಂತನೆ ಮಾಡ್ತಾ ಬಂದಾಗ ವೃಷಭ ರಾಶಿ, ಮಿಥುನ ರಾಶಿ, ಕುಂಭ ರಾಶಿಗಳು ಎಚ್ಚರಿಕೆಯನ್ನು ವಹಿಸತಕ್ಕಂತಹದ್ದು ಸೂಕ್ತ ಅಂತ ಒಂದು ವಿಧವಾಗಿ ನಾವು ರಾಶಿಗಳ ಮುಖಾಂತರವಾಗಿ ಗ್ರಹಣಗಳು ಗೋಚರಿಸುವ ಪ್ರದೇಶದಲ್ಲಿ ತಿಳಿದುಕೊಳ್ತಕ್ಕಂಥದ್ದು.
ಕೇಳಿಸ್ಕೊಂಡ್ರೆ ಕರ್ಕಾಟಕ ರಾಶಿಗೆ, ಸಿಂಹರಾಶಿಗೆ, ಧನಸ್ಸು ರಾಶಿಗೆ, ಮೀನ ರಾಶಿಗೆ ಈ ವರ್ಷದ ಕೊನೆಯ ಚಂದ್ರಗ್ರಹಣ ಶುಭ ತರಲಿದೆಯಂತೆ. ಇನ್ನು ಕನ್ಯಾ ರಾಶಿ, ಮೇಷರಾಶಿ, ವೃಶ್ಚಿಕ ರಾಶಿ, ಮಕರ ರಾಶಿಗೆ ಮಿಶ್ರ ಫಲ ಸಿಗಲಿದೆ ಅಂತ ಹೇಳಲಾಗ್ತಿದೆ. ಜೊತೆಗೆ ಈ ಗ್ರಹಣ ಅದ್ಯಾರಿಗೆ ಅಶುಭ ಫಲ ತರಲಿದೆ ಅನ್ನೋದನ್ನ ಹೇಳ್ತಿರೋ ಜ್ಯೋತಿಷ್ಯ ಶಾಸ್ತ್ರ ಕುಂಭರಾಶಿ, ವೃಷಭ ರಾಶಿ, ಮಿಥುನ ರಾಶಿಗಳಿಗೆ ಅಶುಭ ಎಂದಿದೆ. ಜೊತೆಗೆ ಈ ಗ್ರಹಣ ಭಾರತದಲ್ಲಿ ಗೋಚರಿಸದೇ ಇರೋ ಕಾರಣ ಯಾರೊಬ್ಬರೂ ಭಯ ಪಡೋ ಹಂಗಿಲ್ಲ ಅಂತಲೂ ಪ್ರಸನ್ನ ಆಚಾರ್ಯರು ತಿಳಿಸಿದ್ದಾರೆ.
ಭಾರತಕ್ಕೆ ಹೆಚ್ಚಿನ ಭಾಗದ ತೊಂದರೆಗಳು, ಅನಾನುಕೂಲತೆಗಳು ಇರೋದಿಲ್ಲ ಮತ್ತು ಉತ್ತಮವಾದ ಫಲಗಳು ಭಾರತಕ್ಕೆ ಅದರಿಂದ ಇರೋದಿಲ್ಲ. ಆ ಯಾವ ದೇಶದಲ್ಲಿ ಗೋಚರಿಸ್ತದೋ ಅಲ್ಲಿ ಚಿಂತನೆ ಮಾಡಲಿಕ್ಕೆ ಇದೆ.
ಚಂದ್ರಗ್ರಹಣದ ಎಫೆಕ್ಟ್ನಿಂದ ಭೂಮಿ ಮೇಲೆ ಸೋಂಕು ಉಲ್ಬಣವಾಗುತ್ತಾ ಅನ್ನೋ ಆತಂಕ ಕೂಡ ಇದೇ ಸಂದರ್ಭದಲ್ಲಿ ಕಾಡ್ತಾ ಇದೆ. ಯಾಕಂದ್ರೆ 2020ರ ಆರಂಭದಿಂದಲೂ ಕೊರೋನಾ ಭಾರತವನ್ನಷ್ಟೇ ಅಲ್ಲದೆ ಇಡೀ ಜಗತ್ತನ್ನೇ ಕಾಡ್ತಿದೆ. ಸದ್ಯಕ್ಕೆ ಈ ಬಗ್ಗೆ ವೈದಿಕ ಶಾಸ್ತ್ರ ಏನ್ ಹೇಳುತ್ತೆ ಅಂದ್ರೆ ಗ್ರಹಣಕ್ಕೂ ಸೋಂಕಿಗೂ ಯಾವುದೇ ಸಂಬಂಧವಿಲ್ಲ ಅಂತ ಹೇಳುತ್ತೆ. ಅದರಲ್ಲೂ ಕೊರೋನಾ ಮತ್ತು ಗ್ರಹಣದ ಬಗ್ಗೆ ಮಾಧ್ಯಮದೊಂದಿಗೆ ಮಾತನಾಡಿದ ಪ್ರಸನ್ನ ಆಚಾರ್ಯರು ಕೊರೋನಾದಿಂದ ಜಗತ್ತಿಗೆ ಯಾವಾಗ ಮುಕ್ತಿ ಸಿಗಬಹುದು, ಅದಕ್ಕಾಗಿ ಯಾವ ಯೋಗ ಬರಲಿದೆ ಅನ್ನೋದನ್ನು ಹೇಳಿದ್ದಾರೆ, ಕೇಳಿ.
2020ರಲ್ಲಿ ನಾವು ಬೇಕಾದಷ್ಟು ತೊಂದರೆಗಳನ್ನು ಅನುಭವಿಸಿದ್ದೇವೆ. ಕರೋನಾದಿಂದ ಎಲ್ಲ ವಿಧವಾದ ವರ್ಗದ ಜನರಿಗೆ ಎಲ್ಲ ವಿಧವಾದ ತೊಂದರೆಗಳಾಗಿದೆ. ಆದರೆ ಮುಂದೆ ಒಂದು ಷಡ್ಗ್ರಹ ಯೋಗ ಅಂತ ಬರ್ತದೆ. ಫೆಬ್ರವರಿ ತಿಂಗಳಲ್ಲಿ 10ನೇ ತಾರೀಕಿನ ದಿವಸ 2021ರಲ್ಲಿ. ಆ ಸಂದರ್ಭದಲ್ಲಿ ಷಡ್ಗ್ರಹ ಯೋಗದಿಂದ ಈ ಥರದ ಸೋಂಕುಗಳು, ಈ ಥರದ ಕೆಲವೊಂದಿಷ್ಟು ಕರೋನಾ ಮುಂತಾದ ಸೋಂಕುಗಳ ಒಂದು ಉಲ್ಬಣ ಅಂತಕ್ಕಂಥದ್ದು ಅದು ಹೆಚ್ಚಿಗೆ ಪರಿಣಾಮವನ್ನು ಕೊಡ್ತಕ್ಕಂತಹ ಜನರ ಮೇಲೆ ಅಂತ ನಾವು ತಿಳಿದುಕೊಳ್ಬಹುದು. ಅದಾದ ನಂತರದಲ್ಲಿ ಅನುಕೂಲತೆಗಳಾಗ್ತದೆ. ಪ್ರಕೃತಿ.
ಇಷ್ಟಕ್ಕೂ ಗ್ರಹಣ ಅಂದ್ರೆ ರಾಶಿಗಳ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋ ನಂಬಿಕೆ ಹೇಗೆ ಹುಟ್ಟಿಕೊಳ್ತು? ಗ್ರಹಣ ಭೂಮಿ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋದಾದ್ರೂ ಹೇಗೆ? ಚಂದ್ರಗ್ರಹಣ ಜಲಕಂಟಕಗಳನ್ನ ಎದುರಾಗಿಸುತ್ತೆ, ಸೂರ್ಯಗ್ರಹಣ ಬೆಂಕಿ ಗಂಡಾಂತರಗಳನ್ನ ಎದುರಾಗಿಸುತ್ತೆ ಅಂತ ಹೇಳೋದು ಯಾಕೆ? ಹಾಗಾದ್ರೆ ಈ ವರ್ಷದ ಕೊನೆಯ ಸೂರ್ಯಗ್ರಹಣ ಕೂಡ ಡೇಂಜರ ಇಲ್ವಾ? ಅದು ಕೂಡ ಭಾರತದಲ್ಲಿ ಗೋಚರಿಸುತ್ತಾ ಇಲ್ವಾ? ಅದುವೇ ಗ್ರಹಣದ ಬಗ್ಗೆ ಸೈನ್ಸ್ ಹೇಳ್ತಿರೋ ಇನ್ಸೈಡ್ ಸ್ಟೋರಿ.
ವರ್ಷದ ಕೊನೆಯ ಗ್ರಹಗಳು ಡೇಂಜರ್ ಅಂತ ಅದ್ಯಾಕ್ ಹೇಳ್ತಾರೆ? ಗ್ರಹಣಗಳ ಪ್ರಭಾವದ ಬಗ್ಗೆ ಸೈನ್ಸ್ ಹೇಳೋದೇನು? ಜ್ಯೋತಿಷ್ಯ ಶಾಸ್ತ್ರ ಗ್ರಹಣದ ಎಫೆಕ್ಟ್ ಭೂಮಿ ಮೇಲಾಗುತ್ತೆ ಅಂದ್ರೆ ಸೈನ್ಸೇ ಬೇರೆ ಹೇಳ್ತಾ ಇದೆ, ಅದ್ಯಾಕೆ? ಈ ಕುರಿತು ಸ್ಟೋರಿಯನ್ನ ನೋಡೋಣ ಸಣ್ಣ ಬ್ರೇಕ್ ಆದ್ಮೇಲೆ.